Friends, world famous Jog Falls ನೋಡಿಕೊಂಡು ಈಗ ನಮ್ಮ ಪಯಣ honnavara ಕಡೆ ಹೋಗ್ಬೇಕು. ಸೊ ಇಲ್ಲಿ ಜೋಗ್ ಫಾಲ್ಸ್ದಾಗ ಒಂದು ನಾಯರ ಅಂತೇಳಿ ಫ್ಯೂಲ್ ಸ್ಟೇಷನ್ ಐತಿ, ಒಂದೇ ಒಂದು ಪೆಟ್ರೋಲ್ ಬಂಕ್ ಇರೋದು ಜೋಗ್ ಫಾಲ್ಸ್ನಲ್ಲಿ. ಸೊ ಅಲ್ಲಿ ಫ್ಯೂಲ್ ಹಾಕ್ಕೊಂಡು ಸೀದಾ honnavara.
ಫ್ರೆಂಡ್ಸ್, ಗಾಡಿಗೆ ಪೆಟ್ರೋಲ್ ಹಾಕ್ಸಿದ್ವಿ, ಈಗ ನಾವು ಪೆಟ್ರೋಲ್ ಹಾಕ್ಬೇಕು. ಹಂಗಂತ ಪೆಟ್ರೋಲ್ ಕುಡಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಎಳ್ನೀರು ಕುಡಿಯೋಕೆ ಬಂದೀವಿ. ಈಗ ಎಳ್ನೀರು ಕುಡ್ಕೊಂಡು ಸೀದಾ ಹೊನ್ನಾವರಕ್ಕೆ ಹೋಗೋಣ ಬನ್ನಿ.
ಜೋಗ್ ಫಾಲ್ಸಿಂದ honnavara ಹೋಗುವಾಗ ಇದೊಂದು hanging bridge ಕಾಣ್ತೈತಿ, ಸಂಶಿ ಬ್ರಿಡ್ಜ್ ಅಂತಾರೆ ಇದಕ್ಕೆ. ಸೊ ಇದು ಕೂಡ ನೀವು ಆರಾಮ್ ನೋಡ್ಕೊಂಡು ಹೋಗ್ಬೋದು. ಜೋಗ್ ಫಾಲ್ಸಿಂದ ಹೊನ್ನಾವರಿಗೆ ಹೋಗ್ಬೇಕಂದ್ರೆ ಸಖತ್ ರೋಡ್ ಐತಿ, ರೋಡ್ ಮಾತ್ರ ಸಖತ್, ಎಲ್ಲಿ ಬೇಕಲ್ಲೇ ಸ್ಟಾಪ್ ಮಾಡ್ಬೇಕನ್ಸುತ್ತೆ. ಸೊ ನೋಡೋಕೆ ಪ್ಲೇಸಸ್ ಭಾಳ ಅದಾವು. ಸೊ ಇಂಪಾರ್ಟೆಂಟ್ ಪ್ಲೇಸಸ್ ಯಾವುದಪ್ಪ ಅಂತಂದ್ರೆ ಒಂದು ಎರಡು ಮೂರು ಫಾಲ್ಸ್ ಬರ್ತಾವೆ. ಸೊ ಅವನು ಸಣ್ಣ ಪುಟ್ಟ ಫಾಲ್ಸ್ ಅವನು ನೋಡ್ಕೊಬೋದು. ಇಲ್ಲ ಅಂತಂದರೆ ನಿಮಗೆ ಮೇನ್ ಪಾಯಿಂಟ್ ಅಂತಂದ್ರೆ ಅದನ್ನು ವ್ಯೂ ಪಾಯಿಂಟ್ ಮಾಡಿದ್ದಾರೆ, ವೀಕ್ಷಣಾ ಗೋಪುರ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಡ್ಯಾರ ಅದನ್ನು. ಸೊ ಶರಾವತಿ ನದಿ ಎರಡು ಗುಡ್ಡಗಳ ಮಧ್ಯೆ ಯಾವ ಥರ ಹರಿದು ಹೋಗುತ್ತೆ ಅನ್ನೋದು ಕರೆಕ್ಟಾಗಿ ನೋಡ್ಬೋದು ಅಲ್ಲಿ. ಸೊ ಅದಾದಮೇಲೆ ಇದೊಂದು hanging bridge. ಸೊ ಈ ಈ ಹ್ಯಾಂಗಿಂಗ್ ಬ್ರಿಡ್ಜಿಗೆ ಟೆನ್ ರುಪೀಸ್ ಎಂಟ್ರೆನ್ಸ್ ಟಿಕೆಟ್ ಇದೆ. ಸೊ ಇಲ್ಲಿ ಸ್ಪೀಡ್ ಬೋಟ್ ಅವಕಾಶ ಇದೆ ಇಲ್ಲಿ. ಸೊ ನೀವು ಸ್ಪೀಡ್ ಬೋಟಿಂಗ್ ಬೇಕಂದ್ರೆ ಸ್ಪೀಡ್ ಬೋಟಿಂಗ್ ಮಾಡ್ಬೋದು. ಸೊ ನಾವು ನಮ್ಮ ಪ್ಲ್ಯಾನ್ ಪ್ರಕಾರ ಹೊನ್ನಾವರದಲ್ಲಿ ಅದು ಬ್ಯಾಕ್ ವಾಟರ್ ಬೋಟಿಂಗ್ ಮಾಡ್ಬೇಕಂತ ನಾವು ಪ್ಲ್ಯಾನ್ ಹಾಕಿದ್ದೀವಿ. ಸೊ ಅಲ್ಲೇ ಬೋಟಿಂಗ್ ಮಾಡ್ತೀವಿ ನಾವು. ಸೊ ಇಲ್ಲ ಅದಕ್ಕೋಸ್ಕರ ಇಲ್ಲೇನು ಬೋಟಿಂಗ್ ಮಾಡೋಕ್ಕೆ ಹೋಗಲಿಲ್ಲ ನಾವು. ಸೊ ಈ ಬ್ರಿಡ್ಜ್ ನೋಡಿ, ಈ ಬ್ರಿಡ್ಜಲ್ಲಿ ಟೂ ವೀಲರ್ ಟೂ ವೀಲರ್ಗೂ ಕೂಡ ಈ ಬ್ರಿಡ್ಜ್ ಟೂ ವೀಲರ್ ಪಾಸ್ ಆಗುತ್ತೆ ಈ ಬ್ರಿಡ್ಜಲ್ಲಿ. ಫ್ರೆಂಡ್ಸ್, ನಾವೀಗ ಹೊನ್ನಾವರದಲ್ಲಿ ಶರಾವತಿ ಬ್ರಿಡ್ಜ್, ಶರಾ ಶರಾವತಿ ಸೇತುವೆಯನ್ನು ನಾವು ಕ್ರಾಸ್ ಮಾಡತ್ತೀವಿ.
Honnavara Sharavati ಬ್ರಿಡ್ಜನ್ನ ಕ್ರಾಸ್ ಮಾಡಿ ಎಕೋ ಬೀಚಿಗೆ ಹೊಂಟಿದ್ವಿ. ಸೊ ಹೊನ್ನಾವರ ಊರಿಂದ ಎಕೋ ಬೀಚಿಗೆ ಹೊಂಟಿದ್ದೀವಿ. ನಮ್ಮ ಟ್ರಾವೆಲ್ ಹೇಗಪ್ಪ ಅಂತಂದರೆ ಜೋಗ್ ಫಾಲ್ಸಿಂದ ಹೊನ್ನಾವರ ಅಂತ ಇರುತ್ತೆ ಕಾನ್ಸೆಪ್ಟಲ್ಲಿ, ಬಟ್ ಮಿಡಿಲ್ ಏನೇನು ಬರ್ತವೆ, ಎಷ್ಟು ಹೊನ್ನಾವರ ರೀಚ್ ಆಗ್ತೀವಿ ಅದು ಯಾವುದೂ ಗ್ಯಾರಂಟಿ ಇರೋದಿಲ್ಲ. ಸೊ ಇದೇ ಥರ ಟ್ರಾವೆಲಿಂಗ್ ಮಾಡ್ತಾ ಇದ್ದೀವಿ ನಾವು. ಸೊ ಟ್ರಾವೆಲಿಂಗ್ ಡಾಟ್ ಕಾಮ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Traveling Dotcom ಅಂದರೆ ಏನಪ್ಪ ಅಂತಂದರೆ, ನಾನು ಕಾರನ್ನು ಬಳಸಿಕೊಂಡು ಯಾವ್ಯಾವ ರೋಡಿಗೆ ಎಷ್ಟು ಕಿಲೋಮೀಟರ್ ಡಿಸ್ಟೆನ್ಸ್ ಮಾಡ್ಬೇಕು ಅನ್ನೋದೇ ನಮ್ಮದು ಕಾನ್ಸೆಪ್ಟ್. ನಮಸ್ತೆ.
ಸೊ ವೀಡಿಯೋಸ್ ಅಷ್ಟು ಡ್ರೈವರೇ ಮಾಡ್ಕೊಡ್ತಾರೆ.
ಇಲ್ಲ, ಆ್ಯಕ್ಚುಲಿ ನಿಮಗೆ ಹುಡ್ಕಾತಿದ್ವಿ ನಾವು. ಇದು ಮ್ಯಾಂಗ್ರೋವ್ ಹಾಕಿದೆಯಲ್ಲ ಮುಂದೆ, ಈಗ ಎಷ್ಟು ಗಂಟೆ ತನಕ ಇರುತ್ತೆ ನಿಮ್ಮ ಬೋಟಿಂಗ್?
ಮ್ಯಾಂಗ್ಳೂರ್ ಬೋಟ್ ಅಂದರೆ ಆರು ಗಂಟೆವರೆಗೆ ಇರುತ್ತೆ, ಆದರೆ ನೀರು ಆರು ಗಂಟೆವರೆಗೆ ಇರಲ್ಲ.
ಹಾಂ, okay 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 ಹಾಂ, okay okay
ಇಲ್ಲಿ ಹೈಟೆಡ್ ಲೋಟೆಡ್ ಅಂತ ಆಗುತ್ತೆ, ನೀರು ತುಂಬೋದು ಇಳಿಯೋದು. ನೀರು ತುಂಬ ಇವಾಗ ನೀರಿದೆ, ಪ್ಲೇಸ್ ಕವರ್ ಆಗುತ್ತೆ. ನೀವು ಒಂದು ನಾಲ್ಕು ಗಂಟೆ ಐದು ಗಂಟೆ ಮೇಲೆ ಬಂದರೆ ಪ್ಲೇಸ್ ಕವರ್ ಆಗಲ್ಲ, ಒಂದು ರೌಂಡ್ ಹಾಡ್ಕೊಬರ್ಬೇಕಾಗತ್ತೆ.
okay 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 okay
ನೀವು boating ಮಾಡೋ ವೇಸ್ಟ್ ಆಗುತ್ತೆ. ಇವಾಗ ಬಂದರೆ ನೀವು ಬೋಟಿಂಗ್, ನಿಮಗೂ ಡೌಟ್ ಇದ್ದರೆ ನೋಡಿ ಸರ್.
ಎಷ್ಟು ಗಂಟೆವರೆಗೆ? ಆರು ಗಂಟೆವರೆಗೆ ಇರುತ್ತಲ್ಲ. ಈಗ ಟೈಮ್ ಎಷ್ಟು ಮುಂಚೆ?
ಆರು ಗಂಟೆವರೆಗೆ ಇರುತ್ತೆ, ಆದರೆ ಬೋಟ್ ಪ್ಲೇಸ್ ಕವರ್ ಆಗಲ್ಲ.
ಅದೇ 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 ಪ್ಲೀಸ್.
ಈಗ ಮೂರು ಮೂರುವರೆ ಆಯ್ತು, ಮೂರು ನಲ್ವತ್ತು.
ಹ್ಞೂ ಕರ್ಕೊಂಡು ಹೋಗ್ತೀನಿ ಬೇಕಿದ್ರೆ. ನಿಮ್ಗೆ ಇದೇ ಬೋಟ್ ಕೊಡ್ತೀನಿ.
ಮ್ಯಾಂಗ್ರೋವ್ ವಾಕ್ ಮಾಡಿ ಹ್ಞೂ
ಇದು ಸಹ ಚಿಕ್ಕ ಬೋಟು, ನಿಮ್ಮಿಬ್ಬರಿಗೆ ಸೂಪರ್ ಆಗುತ್ತೆ ಬೋಟು. ಫೋಟೋಸ್ ಎಲ್ಲ ಸೂಪರ್ ಬರುತ್ತೆ.
ಒನ್ ಅವರಾ?
ಒನ್ ಅವರ್ ನಾನು ಸಾವಿರದ ಐದುನೂರು ರೂಪಾಯಿ ಮಾಡ್ಕೊಂಡು ನಾನು ಸಾವಿರ ರೂಪಾಯಿ ಕೇಳ್ಬೋದಿತ್ತು.
ಹ್ಞೂ
ನಂದು ಸ್ವಂತ ಬೋಟ್ ಇದೆ, ಯಾಕೆ ತೊಂದರೆ ಇರಬೇಕು? ನಂಗೆ ಎಷ್ಟು ಪೂರೈಸುತ್ತೋ ಅಷ್ಟು ಹೊಡಿತೀನಿ ಸರ್ ನಾನು.
ಹ್ಞೂ ಸೇಫ್ಟಿ
ಸೇಫ್ಟಿ ಆಗಬೇಕು ಅಂತಿಲ್ಲ, ಒಂದು ಇಪ್ಪತ್ತು ಜನ ಹಾಕುವಂಥ ಬೋಟ್ ಅದು.
ಇಲ್ಲ, ನೀವು ಇದು
ಅಲ್ಲ ಅಲ್ಲ
ನೀವು ಇಬ್ಬರಿಗೆ ಹಾಕ್ರಿ ಏನು ತೊಂದರೆ ಆಗಲ್ಲ.
ಲೈಫ್ ಲೈಫ್ ಜಾಕೆಟ್ ಹಾಕ್ತಿರಲ್ಲ?
ಅಲ್ಲ, ಲೈಫ್ ಜಾಕೆಟ್.
ಬೇಕಾದ್ರೆ ಬೇಕಾದ್ರೆ ಕೊಡ್ತೀನಿ, ಬೇಕಾದ್ರೆ ಕೊಡ್ತೀನಿ, ಅವಶ್ಯಕತೆ ಇಲ್ಲ.
ಹಾಂ, ಓಕೆ
ನೀವು ನೋ ಬೋಟಿಂಗ್ ನೋ ಬೋಟ್
ಹಾಂ
ಓಕೆ ಓಕೆ.
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ ಎಲ್ಲಿ ಇನ್ನೂ ಎಷ್ಟು ದೂರ ಇದೆ?
ಇಲ್ಲಿ ನಾವು ಕರ್ಕೊಂಡು ಹೋಗ್ಬೇಕಾಗತ್ತೆ.
ಹಾಂ, ಕರ್ಕೊಂಡು ಹೋಗ್ತಾರೆ ಕರ್ಕೊಂಡು ಹೋಗ್ತಾರೆ ಅವರು.
ಬರೋದಾ?
ಫ್ರೆಂಡ್ಸ್, ನೀವು ಹೊನ್ನಾವರ ಮ್ಯಾಂಗ್ರೋವ್ ವಾಕ್ ಬರ್ತಿದ್ದಂಗೆ ನಿಮಗೆ ಈ ಬೋಟಿಂಗ್ದವ್ರು ಗಂಟು ಬಿಡ್ತಾರೆ. ಸೊ ನಾವು ಬೋಟಿಂಗ್ ಮಾಡಿಸ್ತೀವಿ, ಬ್ಯಾಕ್ ವಾಟರ್ ಹೊನ್ನಾವರ ಬೋಟಿಂಗ್ ಅಂತೇಳಿ. ಇವ್ರು ಒನ್ ತೌಸಂಡ್ ಹೇಳ್ತಿದ್ದಾರೆ, ಒನ್ ಅವರ್ ಒನ್ ತೌಸಂಡ್ ಅಂತ ಹೇಳ್ತಿದ್ದಾರೆ. ಸೊ ನಾವು ಅವ್ರಿಗೆ ಬಾರ್ಗನಿಂಗ್ ಮಾಡ್ತಾ ಇದ್ದೀವಿ. ಸೊ ಲೊಕೇಶನ್ ತೋರಿಸ್ತೀನಿ ಅಂತ ಕರ್ಕೊಂಡು ಹೊರಟಿದ್ದಾರೆ ಅವರು. ಫೋಟೋ ತೋರಿಸಿದ್ರು ಬೋಟ್ ಮತ್ತು ಲೊಕೇಶನ್ದು, ಬಟ್ ನಾವೇನಂದ್ವಿ, ಲೊ ಫೋಟೋ ಬೇಡ, ರಿಯಲ್ ಆಗಿ ತೋರಿಸ್ತೀನಿ ಅಂತ ಹೇಳಿದ್ವಿ. ಸೊ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ನೋಡೋಣ. ಸೊ ಬೋಟಿಂಗ್ದವ್ರು ಈ ಥರ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ನಾವು ಫಾಲೋ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಹೊನ್ನಾವರ ಬಂದರೆ ಅದೊಂಥರ ಕೇರಳ ಕೇರಳ ಬೋಟಿಂಗ್ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಂತೇಳಿ ಕರ್ನಾಟಕದಲ್ಲೇ ಕೇರಳ ಎಕ್ಸ್ಪೀರಿಯನ್ಸ್ ಅಂತೇಳಿ ನಾವು ಬಂದಿದ್ದೀವಿ. ಫ್ರೆಂಡ್ಸ್ ನೋಡಿ, ಈ ಥರ ಇರುತ್ತೆ Honnavara boating, Honnavara mangrove boating ಅಂದರೆ ಈ ಥರ ಇರುತ್ತೆ ನೋಡಿ ಸೀನ್. ಫ್ರೆಂಡ್ಸ್, ಎಲ್ಲಿ ಬೇಕಾದಲ್ಲಿ ಕೂತ್ಕೋರಿ, ನಮ್ಗೆ ನೈನ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ದಾರೆ ಒನ್ ಅವರ್ ಬೋಟಿಂಗ್. ಮತ್ತು ಟೈಮ್ ಹಚ್ಚಿ
ನಾ ಮೊಬೈಲ ತರಲಿಲ್ಲ.
ತ್ರೀ ಫಿಫ್ಟಿ ಫೈವ್, ನಾಲ್ಕು ಗಂಟೆ ಆಗೈತೆ, ನಾಲ್ಕು ಗಂಟೆ ನೋಡಿ. ಬೋಟಿಂಗ್ ಈ ಥರ ಇರುತ್ತೆ.